ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು 4 ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ 30 ದಿನ, 45 ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ 2.5 ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ 4 ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳು ಅಂದ್ರೆ 1.5 ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ 1 ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿಗ್ರಹ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ 4 ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ 2026ರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ 4 ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ 4 ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ 2026ರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. 2025ನ್ನ ಮುಗಿಸಿ 2026ಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ನಲ್ಲಿ ಹೇಗ್ ಬದಲಾವಣೆ ಆಗುತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆಸೆ ಆಗಿರುತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ 2026ರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2026ರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ 2026ರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮಕರ ರಾಶಿಯವರಿಗೆ 2026ರ ವರ್ಷ ಫಲ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಸಾಡೆ ಸಾತ್ ಮುಗಿದ್ರು ಕೂಡ 2025ರಲ್ಲಿ ಏನೂ ಅಂತ ಶುಭ ಫಲಗಳಾಗ್ಲಿಲ್ಲ. ಕೆಲವು ಕಷ್ಟಗಳಿಂದ ಸ್ವಲ್ಪ ಪಾರಾದ್ರಿ. ಆದ್ರೆ ಹಣಕಾಸಿನ ವಿಷಯದಲ್ಲಿ ನೀವು ಅನ್ಕೊಂಡ ಹಾಗೆ ಯಾವುದೇ ರೀತಿಯ ಬದಲಾವಣೆಗಳು ಅಂದ್ರೆ ಒಳ್ಳೆ ರೀತಿಯ ಬದಲಾವಣೆಗಳಾಗ್ಲೇ ಇಲ್ಲ. ಕಾರಣ ಏನಂದ್ರೆ, ನಿಮ್ಗೆ ಸಾಡೆ ಸಾತ್ ಮುಗಿದ್ರು ಕೂಡ ಮುಗಿದ್ಮೇಲೆ ನಿಮ್ಗೆ ಗುರುಬಲ ಹೊಟ್ಟೋಯ್ತು 2025ರಲ್ಲಿ. ಈ ಗುರು ಯಾವಾಗ ಆರನೇ ಮನೇಲಿ ಸಂಚಾರ ಮಾಡಕ್ ಶುರು ಮಾಡ್ದ ಆವಾಗಿಂದ ನಿಮ್ಗೆ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳು ಜಾಸ್ತಿ ಆಯ್ತು. ಕೆಲವರಿಗೆ ಸಾಲ ಕೂಡ ಆಗೋಯ್ತು ಮಕರ ರಾಶಿಯವರಿಗೆ. ಈಗಲೂ ಕೂಡ ಈ 2026ರಲ್ಲೂ ಕೂಡ ಮೊದಲ 5 ತಿಂಗಳು ಗುರು ಆರನೇ ಮನೆಯಲ್ಲೇ ಸಂಚಾರ ಮಾಡ್ತಿರ್ತಾನೆ. ಹಾಗಾಗಿ ಮೊದಲ ಒಂದು 4-5 ತಿಂಗಳವರೆಗೆ ಯಾವುದೇ ರೀತಿಯ ಬದಲಾವಣೆಗಳಾಗೋದಿಲ್ಲ ಮಕರ ರಾಶಿಯವರಿಗೆ. ನಿಮ್ಮ ಕೆಲಸದಲ್ಲಾಗ್ಲಿ, ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಾಗ್ಲಿ ಏನು ಅಂತ ಬದಲಾವಣೆಗಳಾಗೋದಿಲ್ಲ. ಆದ್ರೆ ಸಾಡೆ ಸಾತ್ ಸಂದರ್ಭದಲ್ಲಿ ನೀವೇನ್ ಫೇಸ್ ಮಾಡ್ತಾ ಇದ್ರೆ ಪ್ರಾಬ್ಲಮ್ಗಳು ಸ್ವಲ್ಪ ಮಟ್ಟಿಗೆ ಅದು ಕಡಿಮೆ ಆಗಿರುತ್ತೆ ಅಷ್ಟೇ. ಆದ್ರೆ ಹಣಕಾಸಿನ ವಿಷಯದಲ್ಲಿ ನಿಮ್ಗೆ ಯಾವುದೇ ರೀತಿಯ ಬದಲಾವಣೆಗಳಾಗೋದಿಲ್ಲ. ಹಾಗೆ ರಾಹು ಕೂಡ ಎರಡನೇ ಮನೇಲೆ ಇರ್ತಾನೆ. ಆದಾಯ ಕಡಿಮೆ, ಖರ್ಚು ಜಾಸ್ತಿ, ಈ ತರನೇ ಆಗ್ತಾ ಇರುತ್ತೆ. ಆದ್ರೆ 2026 ಜೂನ್ 2ನೇ ತಾರೀಕಿಗೆ ಇಲ್ಲಿ ಗುರುಗ್ರಹ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. 2026ರಲ್ಲಿ ನಿಜವಾಗ್ಲೂ ಒಳ್ಳೆ ಫಲವನ್ನ ಕಾಣೋದು ನೀವು ಜೂನ್ ನಂತರ. ಯಾವ್ಯಾವ ರೀತಿಯಲ್ಲಿ ನಿಮ್ಗೆ ಶುಭ ಫಲ ಸಿಕ್ಕತ್ತೆ ಅಂತಂದ್ರೆ, ಮೊದಲನೇದಾಗಿ ಗುರುಬಲ ಬರುತ್ತೆ. 2026 ಜೂನ್ 2ನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿಗೆ ಬಂದ್ಮೇಲೆ ಗುರುಬಲ ಬರುತ್ತೆ. ಗುರುಬಲ ಬರ್ತಿದ್ದಂಗೆನೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ವಧುವರ ಅನ್ವೇಷಣೆಯನ್ನ ಮಾಡ್ತಾ ಇರುವಂತಹ ಮಕರ ರಾಶಿಯವರಿಗೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಶುಭವಾಗತ್ತೆ, ವಿವಾಹ ಕಾರ್ಯಗಳು ಜರುಗತ್ತೆ, ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹಾಗೆ ಸಂತಾನದ ಅಪೇಕ್ಷೆಯನ್ನ ಉಳ್ಳವರಿಗೆ ಸಂತಾನದ ವಿಚಾರದಲ್ಲಿಯೂ ಕೂಡ ಒಂದು ಶುಭವಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಮಕರ ರಾಶಿಯವರಿಗೆ. ಹಾಗೆ ಸಪ್ತಮಕ್ಕೆ ಗುರು ಬರೋದ್ರಿಂದ ಮುಖ್ಯವಾಗಿ ಧನಕಾರಕನಾದ ಗುರು ಉಚ್ಚ ಕ್ಷೇತ್ರದಲ್ಲಿ ಕುತ್ಕೊಂಡು ನಿಮ್ಮ ರಾಶಿಯನ್ನ ನೋಡ್ತಾನೆ. ಇದರಿಂದಾಗಿ ಹಣಕಾಸಿನ ವಿಷಯದಲ್ಲಿ ಬಹುದೊಡ್ಡ ಅಭಿವೃದ್ಧಿ ಆಗತ್ತೆ. ಮುಖ್ಯವಾಗಿ ಯಾರ್ಯಾರೆಲ್ಲ ಮಕರ ರಾಶಿಯವರು ಸಾಲ ಮಾಡ್ಕೊಂಡ್ಬಿಟ್ಟಿರ್ತೀರಾ, ತುಂಬಾ ಸಾಲ ಆಗ್ಬಿಟ್ಟಿದೆ, ತುಂಬಾ ಕಷ್ಟ ಆಗ್ತಿದೆ ಅನ್ನುವಂಥವ್ರು ಸಾಲದ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಅಷ್ಟೇ ಅಲ್ಲದೆ ಉದ್ಯೋಗದ ವಿಷಯದಲ್ಲೂ ಕೂಡ ಸಾಕಷ್ಟು ಅನುಕೂಲ ಆಗತ್ತೆ. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಅಥವಾ ಪ್ರೈವೇಟ್ ಜಾಬಲ್ಲಿರುವಂಥವ್ರಿಗೆ, ನಿಮ್ಮ ಎರಡೂ ತರದ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗುವಂಥದ್ದು ಅಥವಾ ಸಂಬಳ ಜಾಸ್ತಿ ಆಗುವಂಥದ್ದು. ಹೀಗೆ ಸಪ್ತಮದಲ್ಲಿರೋ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇದೆ, ನಿಮ್ಮ ರಾಶ್ಯಾಧಿಪತಿಯಾದ ಶನಿಯ ಮೇಲೂ ಇರೋದ್ರಿಂದ ನಿಮಗೆ ಉತ್ತಮ ಹೆಸರು, ಖ್ಯಾತಿ, ಕೀರ್ತಿ ಎಲ್ಲವೂ ಸಿಕ್ಕತ್ತೆ. ಸಹಜವಾಗಿ ಗುರುಬಲ ಇಲ್ಲದಿದ್ದಾಗ ನಮ್ಮ ವ್ಯಕ್ತಿತ್ವಕ್ಕೆ ಕೆಲವೊಮ್ಮೆ ಧಕ್ಕೆ ಬಂದ್ಬಿಡುತ್ತೆ. ಕೆಲವರಿಗೆ ಮಕರ ರಾಶಿಯವರಿಗೆ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂತಹ ಕೆಲವು ಘಟನೆಗಳು 2025ರಲ್ಲಿ ಆಯ್ತು. ಅಂದ್ರೆ ನಿಮ್ಮನ್ನ ತಪ್ಪಾಗಿ ತಿಳ್ಕೊಳ್ಳೋದು, ಒಳ್ಳೆಯವರ ಎಷ್ಟು ಒಳ್ಳೆಯವರು ಅಂತ ಹೇಳ್ತಿದ್ದ ಜನ ನಿಮ್ಮನ್ನ ಕೆಟ್ಟವರು ಅಂತ ಹೇಳಕ್ ಶುರು ಮಾಡುವಂಥದ್ದು, ಆಪಾದನೆಗಳು, ಅಪವಾದಗಳು ಇದೆಲ್ಲವೂ ಕೂಡ ಮಕರ ರಾಶಿಯವರಿಗೆ ಬಂದಿದೆ. ಎಲ್ರಿಗೂ ಅಂತ ನಾನು ಹೇಳಲ್ಲ, ಕೆಲವರಿಗೆ ಮಾತ್ರ. ಯಾಕಂದ್ರೆ ಕೆಲವರಿಗೆ ಗುರು ಜಾತಕದಲ್ಲಿ ಚೆನ್ನಾಗಿದ್ರೆ, ಗುರು ಭುಕ್ತಿನೇ ನಡೀತಾ ಇದ್ರೆ, ಗುರು ದಶೆನೇ ನಡೀತಿದ್ರೆ ತುಂಬಾ ಪ್ರಾಬ್ಲಮ್ ಆಗಕ್ ಬಿಡಲ್ಲ. ಅಥವಾ ನಿಮಗೆ ಯೋಗಕಾರಕರಾದಂತಹ ಶನಿ, ಶುಕ್ರ ಮತ್ತು ಬುಧರ ಒಂದು ದಶಾಭುಕ್ತಿ ನಡೀತಿದ್ರು ಕೂಡ ಯಾವುದೇ ರೀತಿ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ. ಆದ್ರೆ ಬಹುಪಾಲು ಮಕರ ರಾಶಿಯವರಿಗೆ ನಿಮ್ಗೆ ಸುಮ್ನೆ ಅಪವಾದಗಳು, ಅವಮಾನಗಳು, ಆಮೇಲೆ ಆಪಾದನೆಗಳು ನಿಮ್ಮ ಮೇಲೆ ಈ ತರದ್ದೆಲ್ಲ ಒಂದಷ್ಟಾಗಿದೆ. ಜೊತೆಗೆ ಕೆಲವರಿಗೆ ಕೋರ್ಟ್ ಕೇಸು ಅದು ಇದು ಅಂತೆಲ್ಲ ಸಮಸ್ಯೆಗಳಾಗಿದೆ. ಈ ಒಂದು ಗುರುವಿನ ಬದಲಾವಣೆ ಜೂನ್ 2ಕ್ಕೆ ಗುರು ಏನ್ ಬದಲಾವಣೆ ಆಗ್ತಾನೆ, ಅಲ್ಲಿಂದ ನಿಮಗೆ ಈ ತರದ ಸಮಸ್ಯೆ ಯಾರ್ಯಾರಿಗಿದೆ, ಆ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಕೋರ್ಟ್ ಕೇಸು ಅದು ಇದು ಅಂತೇಳಿ ಸಮಸ್ಯೆ ಇರುವಂತವ್ರು ಅದರಿಂದ ಹೊರಗಡೆ ಬರ್ತೀರಾ. ಹಾಗೆ ನಿಮ್ಮ ಮೇಲಿರುವಂತಹ ಆಪಾದನೆಗಳು ನಿವಾರಣೆ ಆಗತ್ತೆ. ಅವಮಾನ ಮಾಡಿದ್ದವರೇ ನಿಮ್ಮ ಹತ್ರ ಕ್ಷಮೆ ಕೇಳುವಂತಹ ದಿನ ಕೂಡ ಬರುತ್ತೆ. ಹಾಗೆ ಅಪವಾದಗಳು ನಿವಾರಣೆ ಆಗುತ್ತೆ. ನಿಮ್ಮ ವ್ಯಕ್ತಿತ್ವ ಮತ್ತೆ ನೀವು ವಿಕಾಸ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದಿದ್ದಂತಹ ವಿಚಾರಗಳು ಅದನ್ನ ಸರಿ ಮಾಡಿಕೊಂಡು ಮತ್ತೆ ನಿಮ್ಮ ಒಂದು ಒಳ್ಳೆಯ ಹೆಸರನ್ನ ಗಳಿಸುವಂತದ್ದಾಗತ್ತೆ. ಇದು ಒಂದು. ಇದ್ರ ಜೊತೆಗೆ ಗುರು ಏಳನೇ ಮನೇಲಿರ್ತಾನೆ. ಹಾಗಾಗಿ ಸ್ವಂತ ಉದ್ಯೋಗ ಮಾಡುವಂತವ್ರಿಗೆ ಲಾಭ ತುಂಬಾ ಚೆನ್ನಾಗಿರುತ್ತೆ ಜೂನ್ ನಂತರ. ಹಣಕಾಸಿನ ವಿಷಯದಲ್ಲಿ ಅಭಿವೃದ್ಧಿ, ನಿಮಗೆ ಹಣ ಬರ್ತಾ ಇರುತ್ತೆ. ದುಡ್ಡು ಕಾಸಿನ ವಿಷಯದಲ್ಲಿ ಅನುಕೂಲಗಳಾಗ್ತಾ ಇರುತ್ತೆ. ಸಾಲನ ನಿವಾರಣೆ ಮಾಡ್ಕೊಳ್ಳೋದು ಒಂದೇ ಅಲ್ಲ, ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ಅನುಕೂಲಗಳು ಆಗ್ತಾ ಇರುತ್ತೆ. ಯಾವಾಗ್ಲೋ ಕಷ್ಟಪಟ್ಟು ಕೆಲಸ ಮಾಡಿರ್ತೀರಿ, ಅದರ ಒಂದು ಲಾಭ ಬರುವಂತದ್ದು. ಗುರು ಏಳನೇ ಮನೇಲಿರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗು ಅಷ್ಟೇ ತುಂಬಾ ಅಂದ್ರೆ ತುಂಬಾ ಲಾಭ ಇರುತ್ತೆ ಜೂನ್ ನಂತರ. ಹಾಗೆ ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಕಲೆಗೆ ಸಂಬಂಧಪಟ್ಟಂತ ವೃತ್ತಿ, ಸಂಗೀತ, ನಾಟ್ಯ ಅಥವಾ ಚಿತ್ರಕಲೆ, ಈ ತರದ ಒಂದು ಕಲಾ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಜೂನ್ ನಂತರ ಒಳ್ಳೆ ಹೆಸರು ಬರುತ್ತೆ ಮತ್ತು ಅದರಿಂದ ನಿಮ್ಗೆ ಲಾಭ ಕೂಡ ಆಗತ್ತೆ. ಗುರು ಧನಕಾರಕ, ಗೌರವಕ್ಕೆ ಕಾರಕ. ನಿಮ್ಗೆ ಗೌರವ ಪ್ರಾಪ್ತಿ ಆಗೋದಲ್ದಿರ ನಿಮಗೆ ಹಣಕಾಸಿನ ಅನುಕೂಲ ಕೂಡ ಆಗತ್ತೆ. ಹಾಗೆ ಮಕರ ರಾಶಿಗೆ ಗುರು ಗ್ರಹ ಮಕರ ರಾಶಿಯನ್ನು ನೋಡ್ತಾನೆ ಮತ್ತು ನಿಮ್ಮ ಲಾಭಸ್ಥಾನವನ್ನು ನೋಡ್ತಾನೆ ಮತ್ತು ನಿಮ್ಮ ರಾಶ್ಯಾಧಿಪತಿಯಾದ ಶನಿಯನ್ನು ನೋಡೋದ್ರಿಂದ ಯಾವ್ದ್ ಸರಿ ಯಾವ್ದ್ ತಪ್ಪು ಅನ್ನೋಂತಹ ತಿಳುವಳಿಕೆ ಬರುತ್ತೆ. ಕೆಲವರನ್ನ ನಿಮ್ಮ ಲೈಫ್ ಇಂದ ತೆಗೆದ್ಬಿಡ್ತೀರಾ. ಅಂದ್ರೆ ಯಾರ್ಯಾರಿಂದ ನಿಮ್ಗೆ ತೊಂದರೆಗಳಾಯ್ತು ಈ ಸಾಡೆ ಸಾತ್ ಸಂದರ್ಭದಲ್ಲಿ, ಯಾಕೆ ನಿಮಗ್ ಪ್ರಾಬ್ಲಮ್ ಆಯ್ತು ಅನ್ನೋದನ್ನ ತಿಳಿಸೋನೆ ಗುರುಗ್ರಹ. ನೀವು ನಮ್ಮ ಕರ್ಮಾನುಸಾರವಾಗಿ, ಪೂರ್ವಜನ್ಮದ ಕರ್ಮಾನುಸಾರವಾಗಿ ಕರ್ಮಫಲವನ್ನ ಕೊಟ್ಟು ನಮಗೆ ಕಷ್ಟಗಳನ್ನ ಕೊಡೋನು ಶನಿ ಆಗ್ತಾನೆ. ಸ್ವಲ್ಪ ದಂಡನಾಯಕನಾಗಿ ಕಷ್ಟದ ರೀತಿಯಲ್ಲಿ ನಮ್ಗೆ ತಿದ್ದುವಂತಹ ಕೆಲಸವನ್ನ ಶನಿ ಮಾಡಿದ್ರೆ ಗುರುಗ್ರಹ ಡೈರೆಕ್ಟ್ ಆಗಿ ನಮಗ್ ತಿಳುವಳಿಕೆ ಕೊಡ್ತಾನೆ. ಯಾರಿಂದ ನನಗೆ ಈ ಸಮಸ್ಯೆ ಆಯ್ತು, ಯಾರ ಮಾತು ಕೇಳಿ ನಾನು ಈ ಸಮಸ್ಯೆಗಳನ್ನ ಮಾಡ್ಕೊಂಡೆ, ನನ್ನ ಬೆನ್ನ ಹಿಂದೆ ಯಾರು ಹೇಗಿದ್ದಾರೆ, ನಾನು ಯಾರನ್ನ ನನ್ನ ಜೀವನದಲ್ಲಿ ಇರಿಸ್ಕೋಬೇಕು, ಯಾರನ್ನ ನನ್ನ ಜೀವನದಿಂದ ಹೊರಗಡೆ ಹಾಕ್ಬೇಕು ಎನ್ನುವಂತಹ ಅನೇಕ ವಿಚಾರಗಳ ಕಡೆಗೆ ನಿಮಗೆ ತಿಳುವಳಿಕೆಯನ್ನ ಕೊಡ್ತಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರು, ಪೂಜೆ, ಆಧ್ಯಾತ್ಮ, ಸಾತ್ವಿಕ ವಿಚಾರಗಳ ಬಗ್ಗೆ ನಿಮ್ಗೆ ಅರಿವನ್ನ ಮೂಡಿಸ್ತಾನೆ. ಗುರುಬಲ ಬಂದಾಗ ತುಂಬಾ ವಿಚಾರಗಳನ್ನ ತಿಳ್ಕೊಳ್ತಾರೆ. ಎಷ್ಟೋ ಜನ ಅಬ್ಸರ್ವ್ ಮಾಡಲ್ಲ. ಗುರು ದೃಷ್ಟಿ ನಿಮ್ ರಾಶಿಗೆ ಬಿತ್ತು, ನಿಮ್ ರಾಶ್ಯಾಧಿಪತಿ ಮೇಲೆ ಬಿತ್ತು ಅಂದ್ರೆ ನಿಮ್ಮಲ್ಲಿ ಒಂದು ತಿಳುವಳಿಕೆಯನ್ನ, ಆಧ್ಯಾತ್ಮದ ವಿಚಾರವನ್ನ ಒಂದು ಧಾರೆ ಎರೆದು ಬಿಟ್ಟೆ ಹೋಗೋದವನು ಗುರುಗ್ರಹ. ಹಾಗೆ ಈ ಗುರುಗ್ರಹ ಈ 2026ರ ಜೂನ್ ನಂತರ ಇಡೀ ಡಿಸೆಂಬರ್ವರೆಗೂ ನಿಮ್ಗೆ ಶುಭ ಫಲವನ್ನೇ ಕೊಡ್ತಾ ಇರ್ತಾನೆ. ಇನ್ನು ಶನಿಗ್ರಹ ತೃತೀಯ ಭಾವದಲ್ಲಿರೋದ್ರಿಂದ ತುಂಬಾ ಒಳ್ಳೆ ಫಲ ಕೊಡ್ತಾನೆ. ಮುಖ್ಯವಾಗಿ ನೀವು ಅನ್ಕೊಂಡಂತಹ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಕಷ್ಟಪಟ್ಟು ನೀವೇನ್ ಕೆಲಸ ಮಾಡಿರ್ತೀರ ಆ ಕೆಲಸಕ್ಕೆ ತಕ್ಕಂತಹ ಲಾಭವನ್ನ ಪಡಿತೀರಾ. ನಿಧಾನ ಆಗಿದ್ದಂತಹ ಕೆಲಸಗಳು ಮುಂದುವರಿಯುತ್ತೆ, ಅಂದ್ರೆ ಫಾಸ್ಟ್ ಆಗಿ ಆಗುತ್ತೆ. ಜೂನ್ ನಂತರ ನೀವು ಯಾವ್ಯಾವ ಕೆಲಸಗಳನ್ನ ಇಷ್ಟರೊಳಗಡೆ ನೀವು ಅರ್ಧಕ್ಕೆ ನಿಲ್ಸಿದ್ದೀರಾ, ಜೂನ್ ನಂತರ ಅದನ್ನ ಮತ್ತೆ ಮುಂದುವರಿಸ್ತೀರಾ. ಇನ್ನು ಆಸ್ತಿ, ಮನೆ, ಭೂಮಿ ವಿಚಾರವಾಗಿ ಚತುರ್ಥ ಭಾವಕ್ಕೆ ಗುರುದೃಷ್ಟಿ ಇಲ್ಲದೆ ಹೋದ್ರೂ ಕೂಡ ಗುರುವಿನ ಅನುಗ್ರಹ ಚೆನ್ನಾಗಿರೋದ್ರಿಂದ ನೀವೇನಾದ್ರೂ ಸೈಟ್ ತಗೋಬೇಕು, ಮನೆ ತಗೋಬೇಕು ಅಂತ ಏನಾದ್ರೂ ಅನ್ಕೊಂಡ್ರೆ ಜೂನ್ ನಂತರ ತಗೋಬಹುದು. ಯಾಕಂದ್ರೆ ಗುರುದೃಷ್ಟಿ ಇರೋದ್ರಿಂದ ಅದಕ್ಕೆ ಬೇಕಾದ ಧನಾನುಕೂಲಗಳು ಆಗತ್ತೆ. ಅಷ್ಟಮದಲ್ಲಿ ಕೇತು ಗ್ರಹ ಇರ್ತಾನೆ. ಅಷ್ಟಮದಲ್ಲಿ ಕೇತು ಗ್ರಹ ಇರೋದ್ರಿಂದ ಕೆಲವೊಂದು ವಿಚಾರದಲ್ಲಿ ಬೇಸರಗಳಾಗ್ತಾ ಇರುತ್ತೆ. ಹಳೆಯ ಘಟನೆಗಳು, ಹಳೆಯ ವಿಚಾರಗಳು ಮತ್ತೆ ಮತ್ತೆ ನೆನಪಾಗ್ತಾ ಇರುತ್ತೆ. ಸ್ವಲ್ಪ ಅದ್ರ ಕಡೆ ಗಮನ ಕೊಡಬೇಡಿ. ಇನ್ನು ಎರಡನೇ ಮನೆಯಲ್ಲಿ ರಾಹು ಇರ್ತಾನೆ. ಹಣಕಾಸಿನ ವಿಷಯದಲ್ಲಿ ಸಹಜವಾಗಿ ಖರ್ಚುಗಳಿದ್ದೇ ಇರುತ್ತೆ. ಆದ್ರೆ ಗುರುವಿನ ಅನುಗ್ರಹ ಇರೋದ್ರಿಂದ ಏನೇ ಖರ್ಚುಗಳು ಬಂದ್ರೂ ಕೂಡ ಅದನ್ನ ನಿಭಾಯಿಸ್ತಾ ಇರ್ತೀರಾ. ಇನ್ನು ಈ ವರ್ಷದಲ್ಲಿ ನಿಮಗೆ ಪಂಚಮ ಸ್ಥಾನಕ್ಕೆ ಗುರುದೃಷ್ಟಿ ಇಲ್ಲ, ಆದ್ರೆ ಗುರು ದೃಷ್ಟಿ ನಿಮ್ಮ ರಾಶಿಯ ಮೇಲೆ, ರಾಶ್ಯಾಧಿಪತಿ ಮೇಲೆ ಇದೆ. ಗುರು ಅಂದ್ರೇನೆ ವಿದ್ಯೆ, ವಿದ್ಯೆ ಬುದ್ಧಿ ಅಂತ ಹೇಳ್ತೇವೆ, ತಿಳುವಳಿಕೆ, ಜ್ಞಾನ, ಅರಿವು, ಆಧ್ಯಾತ್ಮ, ಆತ್ಮಜ್ಞಾನ, ಆತ್ಮಜ್ಞಾನಕ್ಕೂ ಗುರುನೇ ಕಾರಕ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ವರ್ಷ ತುಂಬಾ ಚೆನ್ನಾಗಿದೆ. ಜೂನ್ ನಂತರ ಅಂತೂ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಗುರುಬಲ ಬರ್ತಾ ಇರೋದ್ರಿಂದ ಓದೋದ್ರ ಕಡೆ ಗಮನ ಜಾಸ್ತಿ ಆಗತ್ತೆ, ಬೇರೆ ಬೇರೆ ವಿಚಾರಗಳ ಕಡೆ ಗಮನ ಕಮ್ಮಿ ಆಗತ್ತೆ. ಹಾಗೆ ನಿಮ್ಮ ದಿನಚರಿಗಳಲ್ಲಿ ಒಂದಷ್ಟು ಬದಲಾವಣೆಗಳು ಮಾಡ್ಕೊಳ್ತೀರಾ, ಒಳ್ಳೊಳ್ಳೆಯ ಅಭ್ಯಾಸಗಳನ್ನ ನೀವು ಶುರು ಮಾಡ್ಕೊಳ್ತೀರಾ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಗತಿಯನ್ನು ಕೂಡ ನೀವು ಕಾಣ್ತೀರಾ. ಇನ್ನು ಆದಾಯ ಮತ್ತು ಖರ್ಚು ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ನಿಮಗೆ ಮೇವರೆಗೂ ಆದಾಯ ಕಮ್ಮಿ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ. ಬಟ್ ಜೂನ್ ನಂತರ ಆದಾಯ ಜಾಸ್ತಿ ಇರುತ್ತೆ, ಖರ್ಚು ಕಮ್ಮಿ ಆಗತ್ತೆ. ಯಾಕಂದ್ರೆ ಇಲ್ಲಿ ಗುರು ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಆದಾಯವನ್ನ ಜಾಸ್ತಿ ಮಾಡ್ತಾನೆ. ಇನ್ನು ಕೃಷಿಯನ್ನ ನಂಬಿ ಬದುಕ್ತಾ ಇರುವಂತವರಿಗೆ, ವ್ಯವಸಾಯಗಾರರಿಗೆ ಚೆನ್ನಾಗಿದೆ. ಗುರುದೃಷ್ಟಿ ಇರೋದ್ರಿಂದ ನಿಮಗೆ ನಿಮ್ಮ ಒಂದು ಕೆಲಸದಲ್ಲಿ, ವೃತ್ತಿಯಲ್ಲಿ, ನಿಮ್ಮ ಒಂದು ವ್ಯವಸಾಯ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನ ಕಾಣ್ತೀರಾ. ಪಶು ಸಂಗೋಪನೆ ಮಾಡ್ತಾ ಇರುವಂತವ್ರಿಗೂ ಅಷ್ಟೇ. ಯಾಕಂದ್ರೆ ಇಲ್ಲಿ ಶನಿ ಪಶು ಸಂಗೋಪನೆಗೆ ಕಾರಕನೇ ಶನಿ ಆಗ್ತಾನೆ, ಕೃಷಿಗೆ ಕಾರಕ ಇಲ್ಲಿ ಕುಜ ಆಗ್ತಾನೆ. ಬಟ್ ಏನೇ ಆದ್ರೂ ಕೂಡ ನೀವ್ ಏನೇ ವೃತ್ತಿ ಮಾಡಿದ್ರು ಅದರಿಂದ ಫೈನಲ್ ಆಗಿ ನಿಮ್ಗೆ ಹಣ ಬರಬೇಕು. ಹಣ ಬರೋದಕ್ಕೆ ಗುರುನೇ ಕಾರಕ. ಗುರುವಿನ ದೃಷ್ಟಿ ಇರೋದ್ರಿಂದ ವ್ಯವಸಾಯವನ್ನ ನಂಬಿ ಬದುಕ್ತಾ ಇರೋರ್ಗೂ ಕೂಡ ಜೂನ್ ನಂತರ ಚೆನ್ನಾಗಿದೆ. ಏನಾದ್ರೂ ಕೃಷಿಗೆ ಸಂಬಂಧಪಟ್ಟಂತೆ ಕೆಲವು ನಿರ್ಧಾರ ತಗೋಬೇಕು, ಬೋರ್ ಹಾಕ್ಸ್ಬೇಕು, ಅಥವಾ ಯಾವುದೋ ಒಂದು ಬೆಳೆನ ನಾನು ಬೆಳಿಬೇಕು, ಅಥವಾ ಕೃಷಿ ಭೂಮಿ ತಗೋಬೇಕು, ಈ ತರದ್ದೇನಾದ್ರೂ ನೀವು ಏನಾದ್ರೂ ನಿರ್ಧಾರ ತಗೊಳ್ಳೋದಾದ್ರೆ ಅದು ಜೂನ್ ನಂತರ ತಗೊಳ್ಳಿ, ಅಂದ್ರೆ ಮೇ ನಂತರ ತಗೊಳ್ಳಿ, ಜೂನ್ ತಿಂಗಳಲ್ಲಿ ತಗೋಬಹುದು, ಅಲ್ಲಿವರೆಗೂ ಬೇಡ. ಯಾಕಂದ್ರೆ ಗುರುವಿನ ಅನುಗ್ರಹ ಇಲ್ಲದೆ ಇರೋದ್ರಿಂದ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದ್ರ ತಿಳುವಳಿಕೆ ಇಲ್ಲದೆ ಸ್ವಲ್ಪ ಅಲ್ಲಿ ನಿಮ್ಗೆ ಏನೋ ಒಂದು ಸಮಸ್ಯೆಗಳಾಗೋ ಸಾಧ್ಯತೆ ಇರುತ್ತೆ. ಬಟ್ ನಿಮ್ಗೆ ಜೂನ್ ಇಂದ ಇದಕ್ಕೆಲ್ಲ ಅನುಕೂಲಗಳು ಆಗತ್ತೆ. ಹಾಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ತುಂಬಾ ಚೆನ್ನಾಗಿದೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿರುವಂತವ್ರಿಗೆ ಚೆನ್ನಾಗಿದೆ, ಒಳ್ಳೆ ಹೆಸರು ಸಿಗತ್ತೆ. ಒಳ್ಳೆ ಹೆಸರು, ಗೌರವ, ಕೀರ್ತಿಯನ್ನ ಕೊಡೋನೇ ಗುರು. ಅವನು ಉಚ್ಚ ಕ್ಷೇತ್ರದಲ್ಲಿ ಕೂತ್ಕೊಂಡು ನಿಮ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ, ರಾಶ್ಯಾಧಿಪತಿನ ನೋಡ್ತಾ ಇದ್ದಾನೆ ಅಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡ್ತೀರಾ. ಸಾಮಾಜಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೂ ಅಷ್ಟೇ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಏನೋ ಒಂದಷ್ಟು ಜನತೆಗೆ ಒಳ್ಳೇದಾಗ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇರೋರ್ಗೆ ನಿಮ್ಮ ಪ್ರಯತ್ನ, ನಿಮ್ಮ ಪರಿಶ್ರಮ ಒಂದಷ್ಟು ಜನಕ್ಕೆ ಗೊತ್ತಾಗತ್ತೆ. ಇನ್ನು ವಿಶೇಷ ಏನಪ್ಪಾ ಅಂದ್ರೆ 2026ರಲ್ಲಿ ಮೇ ತಿಂಗಳು ಕಳೆದ್ಮೇಲೆ ವೃತ್ತಿ ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳಾಗತ್ತೆ. ರಾಶಿಗೆ ಗುರುದೃಷ್ಟಿ ಇರೋದ್ರಿಂದ ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಹೆಸರು ಗೌರವ ಜಾಸ್ತಿ ಆಗತ್ತೆ. ಪ್ರಮೋಷನ್ ಆಗುವ ಸಾಧ್ಯತೆ, ಅಧಿಕಾರ ಪ್ರಾಪ್ತಿ ಆಗುವಂತದ್ದಾಗತ್ತೆ, ಸಂಬಳ ಜಾಸ್ತಿ ಆಗೋದು. ಹಾಗೆ ಯಾರು ನಿಮ್ಮನ್ನು ತುಂಬಾ ಕೇವಲವಾಗಿ ಕಂಡಿದ್ರು ಅವರೇ ನಿಮ್ಮನ್ನ ಗೌರವದಿಂದ ಕಾಣುವಂತಹ ದಿನಗಳು ಬರುತ್ತೆ. ನಿಮ್ಮ ವ್ಯಕ್ತಿತ್ವ ತುಂಬಾ ಅಭಿವೃದ್ಧಿ ಆಗುವಂಥದ್ದು. ಇದೆಲ್ಲದರ ಜೊತೆಗೆ ದೇವರಲ್ಲಿ ನಂಬಿಕೆ ಜಾಸ್ತಿ ಆಗತ್ತೆ. ಮನೆಯಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳು, ಹಾಗೆ ಈ ಮೇ ಕಳೆದ್ಮೇಲೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಮಾಡೋದು, ಪ್ರಯಾಣ ಮಾಡ್ತೀರ. ಸಪ್ತಮ ಸ್ಥಾನ ಕೂಡ ದೂರ ಪ್ರಯಾಣವನ್ನ ತೋರಿಸುತ್ತೆ. ದೂರದ ಪ್ರಯಾಣಗಳು, ಹೊರ ರಾಜ್ಯಗಳಿಗೆ ಪ್ರಯಾಣ ಮಾಡುವಂಥದ್ದು, ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದು, ದೇವರ ದರ್ಶನವನ್ನ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ವಿಶೇಷವಾಗಿ ಪೂಜೆಗಳು. ನೋಡಿ, ಗುರುಬಲ ಇಲ್ದಿದ್ದಾಗ ಏನಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೂ ಸಿಕ್ಕಾಪಟ್ಟೆ ಅಡೆತಡೆಗಳಾಗ್ತಾ ಇರುತ್ತೆ. ಮನೇಲಿ ಒಂದು ವಿಶೇಷವಾಗಿ ಒಂದು ಪೂಜೆ ಮಾಡ್ಬೇಕು ಅಂದ್ರೂ ಕೂಡ 108 ವಿಘ್ನಗಳಾಗ್ತಾ ಇರುತ್ತೆ. ಬಟ್ ಈ ಎಲ್ಲ ವಿಘ್ನಗಳು ನಿವಾರಣೆ ಆಗುತ್ತೆ ಮೇ ನಂತರ. ಹೀಗೆ ಮನೆಯಲ್ಲಿ ಒಂದಷ್ಟು ಪೂಜೆ ಪುನಸ್ಕಾರಗಳು ಇದೆಲ್ಲದನ್ನು ಮಾಡೋದ್ರ ಜೊತೆಗೆ ಮನಸ್ಸಿಗೆ ಸಮಾಧಾನ, ಸಂತೋಷ, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ ಮನಸ್ಸಿಗೊಂದು ಸಮಾಧಾನ. ಕೆಲವು ತೀರ್ಥಕ್ಷೇತ್ರಗಳಿಗೆ ಹೋಗಿ ಬನ್ನಿ, ಕೆಲವು ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ಅಲ್ಲಿ ಸಿಗೋ ಒಂದು ಪಾಸಿಟಿವ್ ಎನರ್ಜಿನೇ ಬೇರೆ. ಏನೋ ಒಂಥರ ಶಾಂತಯುತವಾದಂತಹ ಒಂದು ಮನೋಭಾವ. ಎಲ್ಲರಿಂದ ದುಃಖವನ್ನ ಅನುಭವಿಸಿದವನು ದೇವಸ್ಥಾನಕ್ಕೆ ಹೋಗ್ತಾನೆ, ಯಾಕಂದ್ರೆ ಪರಮಾತ್ಮನನ್ನು ಹುಡ್ಕೊಂಡು ಹೋಗ್ತಾನೆ. ಆಗ ಪರಮಾತ್ಮ ಮಾತ್ರ ನಾನು ನಿನ್ ಜೊತೆಲಿ ಇದ್ದೀನಿ ಅನ್ನೋ ಭಾವನೆಯನ್ನ ನಮ್ಗೆ ಕೊಡ್ತಾನೆ. ಹಾಗಾಗಿ ಇದೆಲ್ಲವೂ ಕೂಡ ಚೆನ್ನಾಗಿದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಚೆನ್ನಾಗಿದೆ. ಪ್ರೀತಿ ಪ್ರೇಮ ಅನ್ನೋದಕ್ಕಿಂತ ವಿವಾಹಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಈ ವರ್ಷ ಮದುವೆ ಆಗ್ಬೇಕು ಅಂತ ಏನಾದ್ರು ನಿರ್ಧಾರ ಮಾಡಿದ್ರೆ ಪೇರೆಂಟ್ಸ್ ಹತ್ರ ಮಾತಾಡಿ ಇಷ್ಟಪಟ್ಟು ಮದುವೆ ಆಗ್ತಾ ಇರೋರ್ಗು ಕೂಡ ಗುರುಗ್ರಹ ನ್ಯಾಯವನ್ನ ಒದಗಿಸ್ಕೊಡ್ತಾನೆ. ನಿಜವಾದ ಪ್ರೀತಿಗೆ ನ್ಯಾಯವನ್ನ ಒದಗಿಸುವ ಕೆಲಸವನ್ನ ಗುರುಗ್ರಹ ಮಾಡ್ತಾನೆ. ನಿಜವಾದ ಪ್ರೀತಿ ಯಾವುದು, ನಿಜವಾದ ಪ್ರೀತಿ ಅಲ್ಲದೆ ಇರೋದು ಯಾವುದು ಅಂತ ಇವತ್ತಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಬರೀ ಅಟ್ರಾಕ್ಷನ್ ಇಂದ ಆಗುವ ಪ್ರೀತಿನೇ ಬೇರೆ, ಆದ್ರೆ ನಿಜವಾದ ಪ್ರೀತಿನೇ ಬೇರೆ. ನಿಜವಾದ ಪ್ರೀತಿ ಅನ್ನೋದು ಎಲ್ಲೋ ಕೆಲವರಲ್ಲಿ ಇರುತ್ತೆ. ಆ ತರ ಇತ್ತು ಅಂತಂದ್ರೆ ಖಂಡಿತ ಈ 2026ರಲ್ಲಿ ಮೇ ನಂತರ ಅದ್ರ ಬಗ್ಗೆ ನೀವು ನಿಮ್ಮ ಪೇರೆಂಟ್ಸ್ ಹತ್ರ ಡಿಸ್ಕಸ್ ಮಾಡ್ಬೋದು. ಯಾಕಂದ್ರೆ ಸಪ್ತಮದಲ್ಲಿ ಗುರು ಇರೋದ್ರಿಂದ ನಿಮ್ಮ ವಿಚಾರದಲ್ಲಿ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ನ್ಯಾಯವನ್ನು ಒದಗಿಸ್ಕೊಡ್ತಾನೆ. ಆಮೇಲೆ ಕೋರ್ಟ್ ಕೇಸ್ಗಳಿದೆ, ವ್ಯಾಜ್ಯಗಳಿದೆ, ಆಸ್ತಿ ವಿಚಾರದಲ್ಲಿ ಏನೋ ತೊಂದರೆಗಳಿದೆ ಅಂತಿದ್ರೆ ನಿಜವಾಗ್ಲೂ ನಿಮ್ ಕಡೆಗೆ ನ್ಯಾಯ ಸಿಗ್ಬೇಕು, ನಿಮ್ ಕಡೆಗೆ ನ್ಯಾಯ ಇದೆ ಅಂದ್ರೆ ನಿಮ್ ಕಡೆಯಿಂದ ಏನು ಮಿಸ್ಟೇಕ್ ಇಲ್ಲ, ತಪ್ಪಿಲ್ಲ, ನ್ಯಾಯಯುತವಾಗಿ ನಿಮಗೆ ಸಿಗ್ಬೇಕು ಅಂತ ಏನಾದ್ರೂ ಇದ್ರೆ ಖಂಡಿತ ನಿಮ್ ಕೆಲಸ ಸಕ್ಸಸ್ ಆಗತ್ತೆ ಮೇ ತಿಂಗಳ ನಂತರ. ಯಾಕಂದ್ರೆ ಗುರು ಅಂದ್ರೇನೆ ಅವನು ನ್ಯಾಯಾಧೀಶ, ಜಡ್ಜ್ ಅವನು. ನಿಮಗೆ ನ್ಯಾಯ ಸಿಗ್ಲೇಬೇಕು ರೂಲ್ಸ್ ಪ್ರಕಾರ, ಕಾನೂನು ಪ್ರಕಾರ ಅಥವಾ ಧರ್ಮವಾಗಿ ನೋಡಿದಾಗ ಅದು ನಿಮಗೆ ಸಿಗ್ಬೇಕು ಅಂತಿದ್ರೆ ಖಂಡಿತ ಸಿಗೋ ಹಾಗೆ ಮಾಡ್ತಾನೆ. ಹಾಗಾಗಿ ಆ ಥರದ್ದು ಏನಾದ್ರು ಸಮಸ್ಯೆ ಇದ್ರೂ ಕೂಡ 2026ರಲ್ಲಿ ಬಗೆಹರಿಯುತ್ತೆ. ಇದೆಲ್ಲದರ ಜೊತೆಗೆ ನಿಮ್ಮ ಆರೋಗ್ಯದ ವಿಷಯ ನೋಡಿದಾಗ ಸುಧಾರಣೆ ಕಂಡು ಬರುತ್ತೆ. ಆರನೇ ಮನೆ ಗುರು ಬಂದ್ಮೇಲೆ ಮಕರ ರಾಶಿಯವ್ರಿಗೆ ಕೆಲವರಿಗೆ ಆರೋಗ್ಯದಲ್ಲಿ ತುಂಬಾ ತೊಂದರೆಗಳಾಗಿತ್ತು. ಶುಗರ್ ಇರೋರ್ಗೆ ಶುಗರ್ ವೇರಿಯೇಷನ್ ಆಗಿತ್ತು, BP variation ಆಗಿತ್ತು, ಕೆಲವರು ದಪ್ಪ ಆಗ್ಬಿಟ್ಟಿದ್ರಿ. ಆರನೇ ಮನೇಲಿ ಗುರು ಬಂದ್ಮೇಲೆ ಸ್ವಲ್ಪ ದಪ್ಪನೂ ಆಗ್ಬಿಟ್ಟಿದ್ರಿ. ಯಾಕಂದ್ರೆ ಗುರು ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡ್ತಾನೆ. ಸೊ ಈ ತರದೆಲ್ಲ ಪ್ರಾಬ್ಲಮ್ಗಳಿತ್ತು, ಪದೇ ಪದೇ ಹುಷಾರ್ ತಪ್ಪೋದು ಈ ತರದ್ದೆಲ್ಲ ಇತ್ತು. ಬಟ್ ಯಾವಾಗ 2026ಕ್ಕೆ ಜೂನ್ 2ನೇ ತಾರೀಕು ಗುರು ಪ್ರವೇಶ ಆಗುತ್ತೆ ಕರ್ಕಾಟಕ ರಾಶಿಗೆ, ಅಷ್ಟ್ರ ಮೇಲೆ ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗೋದ್ರ ಜೊತೆಗೆ ಮಾನಸಿಕ ನೆಮ್ಮದಿ ಕೂಡ ಸಿಕ್ಕತ್ತೆ, ಕುಟುಂಬದಿಂದ ಕೂಡ ಸಂತೋಷ ನೆಮ್ಮದಿ ಸಿಗುತ್ತೆ. ವೈವಾಹಿಕ ಜೀವನದಲ್ಲಿ ಯಾರ್ಯಾರಿಗೆ ಪ್ರಾಬ್ಲಮ್ ಇತ್ತು ಖಂಡಿತ ಸಾಲ್ವ್ ಆಗುತ್ತೆ 2026ರಲ್ಲಿ. ಯೋಚನೆನೇ ಮಾಡಬೇಡಿ. ನಿಮ್ಮ ಸಂಗಾತಿ ನಿಮ್ಮನ್ನು ಬಿಟ್ಬಿಟ್ಟು ಹೊರಟೋಗಿದ್ರು ಅಥವಾ ಮಾತಾಡ್ತಾ ಇಲ್ಲ, ಡೈವರ್ಸ್ವರೆಗೂ ಹೋಗಿದೆ ನಿಮ್ಮ ವಿಚಾರ, ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮಕರ ರಾಶಿಯವರು ಮೇವರೆಗೂ ಸಮಾಧಾನವಾಗಿದ್ಬಿಡಿ. ನೀವು ಅಷ್ಟ್ರೊಳಗಡೆ ಏನು ನಿರ್ಧಾರ ಮಾಡಬೇಡಿ, ಡೈವರ್ಸ್ ತಗೊಂಡ್ಬಿಡ್ತೀನಿ, ಬೇರೆ ಆಗ್ಬಿಡ್ತೀನಿ, ಆ ಥರ ಯಾವ ನಿರ್ಧಾರನೂ ಮಾಡಬೇಡಿ. ಜೂನ್ 2ನೇ ತಾರೀಕಿಗೆ ಗುರು 7ನೇ ಮನೆಗೆ ಬಂದ್ಮೇಲೆ ನಿಮ್ಮ ರಾಶಿನ ನೋಡ್ತಾನೆ, ಸಪ್ತಮದಲ್ಲಿ ಇರ್ತಾನೆ. ಸಪ್ತಮ ಅಂದ್ರೆ ನಿಮ್ಮ ಸಂಗಾತಿ ಭಾವ. ಅಲ್ಲಿ ಏನಾಗುತ್ತೆ ನೋಡಿ, ನಿಮಗೂ ಒಂದಷ್ಟು ತಿಳುವಳಿಕೆ, ಅವರಿಗೂ ಕೂಡ ಒಂದಿಷ್ಟು ತಿಳುವಳಿಕೆ. ಗುರು ಅಂದ್ರೆ ಅರಿವು. ನಮ್ಮಲ್ಲಿ ಅರಿವಿಲ್ಲದಿದ್ದಾಗ ನಾವು ಈ ತರ ತಪ್ಪು ತಪ್ಪು ನಿರ್ಧಾರಗಳನ್ನ ತಗೊಳ್ಳೋದು. ಆ ಅರಿವನ್ನ ಮೂಡಿಸೋದಕ್ಕೆ ಗುರು ಬಂದಾಗ ನಮ್ಮಲ್ಲಿ ಒಂದು ತಿಳುವಳಿಕೆ ಬರುತ್ತೆ, ಹೌದಲ್ವಾ? ಯಾಕೆ ಬೇರೆ ಆಗ್ಬೇಕು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಬಿಟ್ಟು ಡೈವರ್ಸ್ ತಗೊಂಡ್ಬಿಡ್ತಾರೆ ಇವಾಗ. ಆ ಮಕ್ಕಳ ಭವಿಷ್ಯ ಏನಾಗ್ಬೇಕು, ಅದೆಲ್ಲದರ ಬಗ್ಗೆ ಯೋಚನೆ ಮಾಡ್ಬೇಕು ಅಂದ್ರೆ ಅರಿವಿರ್ಬೇಕು. ಬರೀ ಇವತ್ತಿನ ಒಂದು ಎಜುಕೇಶನ್ ಇದ್ರೆ ಸಾಲದು, ಮುಖ್ಯವಾದ ಅರಿವಿರ್ಬೇಕು. ಕುಟುಂಬನ ಉಳಿಸ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟು. ಎಷ್ಟೇ ಲಕ್ಷ ಕೋಟಿ ಸಂಪಾದನೆ ಮಾಡಿದ್ರು ನನ್ನವರು ಅನ್ನೋ ಬಂಧು ಒಬ್ಬರು ಇಲ್ಲ ಅಂದಾಗ, ಆತ ಒಂಟಿ ಆದಾಗ ಆತನ ಜೀವನನೇ ವ್ಯರ್ಥ ಆಗ್ಬಿಡುತ್ತೆ. ಅದಾಗಬಾರ್ದು. ಎಷ್ಟು ಸ್ವಾತಂತ್ರ್ಯವನ್ನ ಬಯಸ್ತೀವೋ ಅಷ್ಟೇ ಪ್ರೀತಿಯನ್ನ ಬಯಸ್ಬೇಕಲ್ವಾ?
ಬರೀ ಸ್ವಾತಂತ್ರ್ಯ ಅಷ್ಟೇ ಸಾಕು, ಫ್ರೀಡಮ್ ಅಷ್ಟೇ ಬೇಕು, ಯಾರ್ದು ಬಂಧನದಲ್ಲಿ ಇರಬಾರ್ದು ಅಂತ ಹೋಗ್ತಾ ಹೋದ್ರೆ ನಮಗ್ ಪ್ರೀತಿನೂ ಸಿಕ್ಕೋದಿಲ್ಲ. ಸೊ ಇದೆಲ್ಲದರ ಅರಿವನ್ನ ಗುರುಗ್ರಹ ಕೊಡ್ತಾನೆ. ಹಾಗಾಗಿ ವಿವಾಹ ಜೀವನಕ್ಕೆ ಸಂಬಂಧಪಟ್ಟಂತೆ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಏನೇ ಪ್ರಾಬ್ಲಮ್ ಈಗ ಪ್ರೆಸೆಂಟ್ ಇದ್ರೂ ಕೂಡ ಮೇ ತಿಂಗಳು ಕಂಪ್ಲೀಟ್ ಆಗೋವರೆಗೂ ಏನೂ ನಿರ್ಧಾರ ತಗೋಬೇಡಿ. ಜೂನ್ ಇಂದ ಒಂದು ಬದಲಾವಣೆ ಅಂತೂ ಆಗತ್ತೆ ನಿಮ್ ಲೈಫಲ್ಲಿ, ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ಇದಿಷ್ಟು ಮಕರ ರಾಶಿಯವರಿಗೆ 2026ರಲ್ಲಿ ಸಿಗುವಂತಹ ಶುಭ ಫಲಗಳು. ಬಟ್ ಮೇ ತಿಂಗಳವರೆಗೂ ಪರಿಹಾರ ಮಾಡಲೇಬೇಕು. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ 5 ತಿಂಗಳವರೆಗೆ ಪ್ರತಿ ಗುರುವಾರ ಕಡಲೆಬೇಳೆ ದಾನ ಕೊಡ್ಲೇಬೇಕು. ಇದೊಂದು ಪರಿಹಾರ ಮಾಡ್ಕೊಳ್ಳಿ, ಯಾಕಂದ್ರೆ ಅಲ್ಲಿವರೆಗೂ ಗುರುಬಲ ಇರಲ್ಲಲ್ವಾ, ಅಲ್ಲಿವರೆಗೂ ಮಾಡ್ಕೊಳ್ಳಿ. ಮತ್ತೆ ಗುರು ಪಾದುಕ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ, ಹನುಮಾನ್ ಚಾಲೀಸ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ. ಹೇಳಕ್ ಬರಲ್ಲ ಅಂದ್ರೆ ಕೇಳಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗಲಿ.